ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜುನಳ್ಳಿ. ವೀಕ್ಷಕರೇ, ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಭೇಟಿಯಾದಂತ ಮಹಿಳಾ ಹೋರಾಟಗಾರರು ಪ್ರಮುಖವಾದಂತ ಒಂದಷ್ಟು ಮನವಿಗಳನ್ನ, ಹಕ್ಕೊತ್ತಾಯಗಳನ್ನ ಸಲ್ಲಿಸಿರುವಂತದ್ದು. dharmasthala ಪ್ರಕರಣ ಮತ್ತೆ ಮುನ್ನೆಲೆಗೆ ಬಂದಿರುವಂತದ್ದು. ಸುಮಾರು ದಿನಗಳಿಂದ dharmasthala ಪ್ರಕರಣ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಕಳೆದ ಕೆಲವು ದಿನಗಳಿಂದ SIT ತನಿಖೆ ಏನಾಗ್ತಾ ಇದೆ, ಈ ಸಂಬಂಧಪಟ್ಟಂತೆ ಏನಿದೆ, ಇವ್ಯಾವು ಕೂಡ ಇತ್ತೀಚೆಗೆ ಚರ್ಚೆ ಆಗ್ತಾ ಇರ್ಲಿಲ್ಲ, ಅದು ನಾನಾ ಕಾರಣಗಳಿಗೋಸ್ಕರ. ಈಗ ಮತ್ತೆ ಮುನ್ನೆಲೆಗೆ ಬಂದಿರುವಂತದ್ದು ಕೊಂದವರು ಯಾರು ಅನ್ನುವಂತಹ ಸಂಘಟನೆಯಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿ ಹಕ್ಕೊತ್ತಾಯ ಪತ್ರವನ್ನ ಕೊಟ್ಟಿರುವಂತದ್ದು. 10 ಅಂಶಗಳ ಮನವಿಯ ಉಳ್ಳಂತಹ ಹಕ್ಕೊತ್ತಾಯ ಪತ್ರವನ್ನ ಕೊಟ್ಟಿರುವಂತದ್ದು. ಈ ಸಂಘಟನೆಯಲ್ಲಿ ಭೇಟಿಯಾದಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಭೇಟಿಯಾದಂತವರಲ್ಲಿ ಬಹಳ ಪ್ರಮುಖವಾದಂತ ಮಹಿಳಾ ಹೋರಾಟಗಾರ್ತಿಯರಿದ್ರು. ಅದರಲ್ಲಿ ಪದ್ಮಾವತಿ ರಾವ್, ಅದೇ ರೀತಿ ಸುಮನ ಕಿತ್ತೂರು, ಅಕ್ಕೈ ಪದ್ಮಶಾಲಿ, ಈ ರೀತಿ ಸೇರಿದಂತೆ ಸುಮಾರು ಒಂದು 10ಕ್ಕೂ ಹೆಚ್ಚು ಜನ ಹೋರಾಟಗಾರ್ತಿಯರು ಭೇಟಿಯಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜೊತೆ ಸಮಾಲೋಚನೆ ನಡೆಸಿರುವಂತದ್ದು. ಅದ್ರಲ್ಲಿ ಬಹಳ ಪ್ರಮುಖವಾಗಿ ಈ ರಾಜ್ಯಾದ್ಯಂತ ಮಹಿಳೆಯರ ಮೇಲಿನ ಹಿಂಸೆ ಘಟನೆಗಳನ್ನು ತಡೆಗಟ್ಟುವ ಉದ್ದೇಶದಿಂದ ಏನು ಉಗ್ರಪ್ಪ ಸಮಿತಿ ವರದಿ ಅನುಷ್ಠಾನಕ್ಕೆ ಸರ್ಕಾರ ಮುಂದಾಗಿದೆ ಅಲ್ವಾ, ಈ ಸಂಬಂಧಪಟ್ಟಂತೆ ಇನ್ನಷ್ಟು ಚುರುಕುಗೊಳಿಸುವಂತದ್ದು. ಜೊತೆಗೆ ಈ ಹಕ್ಕೊತ್ತಾಯ ಪತ್ರದಲ್ಲಿ ಬಹಳ ಪ್ರಮುಖವಾಗಿ ವೀಕ್ಷಕರೇ, dharmasthala ಪ್ರಕರಣವನ್ನು ಕೂಡ ಪ್ರಸ್ತಾಪ ಮಾಡಿರುವಂತದ್ದು. ಈ ಕೊಂದವರು ಯಾರು ಅನ್ನುವಂಥ ಸಂಘಟನೆ ಸಂಬಂಧಪಟ್ಟಂತೆ ಕಳೆದ ಸುಮಾರು ಒಂದು ಹಲವಾರು ತಿಂಗಳುಗಳಿಂದ ಇಡೀ ರಾಜ್ಯಾದ್ಯಂತ ಒಂದು ಹೋರಾಟ ಮತ್ತು ಒಂದು ಅಭಿಯಾನವನ್ನ ಕೈಗೊಂಡಿರುವಂತದ್ದು. ಬೆಳ್ತಂಗಡಿ ಸುತ್ತಮುತ್ತ ಏನು ಆಗಿದೆ ಎನ್ನಲಾದಂತ ಕೊಲೆಗಳ ಪ್ರಕರಣ ಸಂಬಂಧಪಟ್ಟಂತೆ ಮತ್ತು ಅಲ್ಲಿ ಅನುಮಾನಾಸ್ಪದ ಸಾವುಗಳೇನಿದೆ ಅದರ ಸಂಬಂಧಪಟ್ಟಂತೆ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಕೊಂದವರು ಯಾರು ಅನ್ನುವಂತ ಪ್ರಶ್ನೆಯನ್ನು ಎತ್ಕೊಂಡು ಇಡೀ ರಾಜ್ಯಾದ್ಯಂತ ಅಭಿಯಾನವನ್ನು ನಡೆಸ್ತಾ ಇರುವಂತದ್ದು. ಮಹಿಳೆಯರು ಸಾಕಷ್ಟು ಕೂಡ ಹೋರಾಟಗಾರ್ತಿಯರು, ಇದಕ್ಕೆ ಹಲವಾರು ಜನ ಕೂಡ ಸಾಥನ್ನು ಕೊಟ್ಟಿರುವಂತದ್ದು. ಈ ಸಂಬಂಧಪಟ್ಟಂತೆ ಇಂದು ಒಂದಷ್ಟು ಪ್ರಶ್ನೆಗಳನ್ನು ಎತ್ತಿರುವಂತದ್ದು. ಈ ಮುಖ್ಯಮಂತ್ರಿ ಸಿದ್ದರಾಮಯ್ಯನ ಭೇಟಿಯಾಗೋದಕ್ಕಿಂತ ಮುಂಚೆ ಈ ಕೊಂದವರು ಯಾರು ಸಂಘಟನೆಯ ಮಹಿಳಾ ಹೋರಾಟಗಾರ್ತಿಯರಿದ್ದಾರಲ್ವ, ಅವರು ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಿರುವಂತದ್ದು, ಅಭಿಯಾನವನ್ನು ಕೈಗೊಂಡಿರುವಂತದ್ದು. ಅವರ ಪ್ರಕಾರ ಕರ್ನಾಟಕದಲ್ಲಿ ಮಹಿಳೆಯರು ಮತ್ತು ಯುವತಿಯರಲ್ಲಿ ಒಂದಷ್ಟು ಬೇರೆ ಬೇರೆ ರೀತಿಯ ಪ್ರಶ್ನೆಗಳು ಕೂಡ ಉದ್ಭವ ಆಗಿರುವಂತದ್ದು. ಈ ನಿಟ್ಟಿನಲ್ಲಿ ಭರವಸೆಯ ನಿಟ್ಟಿನಲ್ಲಿ ನಾವು ಬಂದು ನಿಮ್ಮನ್ನ ಭೇಟಿ ಮಾಡ್ತಾ ಇದೀವಿ ಅಂತ ಪತ್ರದಲ್ಲಿ ಹೇಳಿರುವಂತದ್ದು. ಅದರಲ್ಲೂ ಬಹಳ ಪ್ರಮುಖವಾಗಿ ಬೆಳ್ತಂಗಡಿ ತಾಲೂಕಿನ ಧರ್ಮಸ್ಥಳದಲ್ಲಿ ಮಹಿಳೆಯರ ಮೇಲೆ ಅತ್ಯಾಚಾರ ಎಸಗಿ ಹತ್ಯೆ ಮಾಡಿದವರು ಯಾರು ಎಂಬ ಸತ್ಯವನ್ನ ತಿಳಿದು ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿಸುವಂತ ಪ್ರಯತ್ನ ಏನಿದೆ ಅಲ್ವಾ, ಇದು ಹಲವಾರು ದಶಕಗಳಿಂದ ಹೋರಾಟ ಮಾಡ್ತಾ ಇರುವಂತದ್ದು. ಆದ್ರೆ ಈ ಸಂಬಂಧಪಟ್ಟಂತೆ ಈ ಹಕ್ಕೊತ್ತಾಯಗಳನ್ನ ಗಂಭೀರವಾಗಿ ಪರಿಗಣಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಸರ್ಕಾರವನ್ನು ಮನವಿ ಮಾಡಿರುವಂತದ್ದು. ಒಟ್ಟು 10 ಅಂಶಗಳ ಹಕ್ಕೊತ್ತಾಯ ಪತ್ರ. ಅದರಿಂದ ನಾವು ಒಂದು ಪ್ರಮುಖವಾಗಿರುವಂತಹ ಪ್ರಕರಣವನ್ನು ಓದ್ತಾ ಹೋಗ್ತೀನಿ ವೀಕ್ಷಕರೇ. ಈ ಹಕ್ಕೊತ್ತಾಯ ಪತ್ರದಲ್ಲಿ ಮೊದಲು ಧರ್ಮಸ್ಥಳ ತನಿಖೆಯಲ್ಲಿ SITಯ ಸ್ವಾತಂತ್ರ್ಯ ರಕ್ಷಣೆ ಮಾಡಬೇಕು ಅಂತ ಮೊದಲ ಮನವಿಯಲ್ಲಿ ಹೇಳಿರುವಂತದ್ದು. ಒಟ್ಟು 10 ಹಕ್ಕೊತ್ತಾಯಗಳಲ್ಲಿ ಮೊದಲನೆಯದು ಧರ್ಮಸ್ಥಳ ತನಿಖೆಯಲ್ಲಿ SITಯ ಸ್ವಾತಂತ್ರ್ಯ ರಕ್ಷಣೆ ಮಾಡಬೇಕು. ಅಂದ್ರೆ SIT ಸ್ವಾತಂತ್ರ್ಯವನ್ನ ರಕ್ಷಿಸಿ ಹೊರಗಿನ ಯಾವ ಒತ್ತಡ, ತೊಡಕು ಅಥವಾ ಇಂಟರ್ಫಿಯರೆನ್ಸ್ ಏನ್ ಹೇಳ್ತೀವಿ, ಮಧ್ಯಪ್ರವೇಶ, ಅವು ಯಾವುದು ಕೂಡ ಇರದಂತೆ ಮುಕ್ತವಾಗಿ ಕಾರ್ಯನಿರ್ವಹಿಸುವಲ್ಲಿ ತನಿಖೆ ಮಾಡುವ ನಿಟ್ಟಿನಲ್ಲಿ ನೀವು ಅನುವು ಮಾಡ್ಕೊಳ್ಬೇಕು ಅಂತ ಹಕ್ಕೊತ್ತಾಯದಲ್ಲಿ ಮೊದಲನೇ ಹಕ್ಕೊತ್ತಾಯ ಮಾಡಿರುವಂತದ್ದು. ಅಂದ್ರೆ ಏನು ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಏನು ತನಿಖೆ ಆಗ್ತಾ ಇದೆ SITಯಲ್ಲಿ, ಅದರಲ್ಲಿ ಯಾರು ಕೂಡ ಮಧ್ಯಪ್ರವೇಶ ಮಾಡಬಾರ್ದು, ಅವ್ರಿಗೆ ಮುಕ್ತ ಸ್ವಾತಂತ್ರ್ಯ ಕೊಡಬೇಕು ಅಂತ ಹೇಳಿರುವಂತದ್ದು. ಜೊತೆಗೆ ಇಂದಿನ ಪ್ರಕರಣಗಳು ಮತ್ತು ಸಾಕ್ಷಿಗಳ ಸಾವಿನ ಪ್ರಕರಣಗಳು ಸಂಬಂಧಪಟ್ಟಂತೆ ಮರು ತನಿಖೆ ಮಾಡಬೇಕು. ಅಂದ್ರೆ ಏನು ಬೆಳ್ತಂಗಡಿ ಭಾಗದಲ್ಲಿ ಸುತ್ತಮುತ್ತ ಭಾಗದಲ್ಲಿ ಏನು ಒಂದಷ್ಟು ಅನುಮಾನಾಸ್ಪದ ಸಾವುಗಳೇನಾಗಿದೆಯಲ್ವಾ, ಆ ಎಲ್ಲಾ ಪ್ರಕರಣಗಳನ್ನ ಸಾಕ್ಷಿಗಳ ಸಾವಿನ ಪ್ರಕರಣವೂ ಕೂಡ, ಯಾರು ಸಾಕ್ಷಿ ಕೊಟ್ಟಿದ್ರು ಅವರು ಕೂಡ ಸಾವನ್ನಪ್ಪಿದ್ದಾರೆ ಅಂತ ಹೇಳ್ತಾ ಇರುವಂತದ್ದು, ಅವರ ಪ್ರಕರಣಗಳನ್ನು ಕೂಡ ಮರು ತನಿಖೆ ಮಾಡಬೇಕು. ಅಂದ್ರೆ ಈಗ ಅವರ ಪ್ರಕಾರ ಮನವಿ ಕೊಟ್ಟಿರುವಂತ ಪ್ರಕಾರ ಈಗಾಗಲೇ ಕೂಡ ತನಿಖೆಯಾಗಿ ಮುಕ್ತಾಯಗೊಳಿಸಿರುವಂತಹ ಸೌಜನ್ಯ, ಪದ್ಮಲತಾ ಮತ್ತು ಯಮುನಾ ನಾರಾಯಣಂತಹ ಪ್ರಕರಣಗಳನ್ನು SIT ಸಮಗ್ರವಾಗಿ ಮರು ತನಿಖೆಗೆ ಒಳಪಡಿಸಬೇಕು. ಹಿಂದೆ ಆಗಿರುವಂತಹ ಪ್ರಕರಣಗಳನ್ನು ಕೂಡ ಮರು ತನಿಖೆಗೆ ಒಳಪಡಿಸಬೇಕು. ಈ ಪ್ರಕರಣ ಸಂಬಂಧಪಟ್ಟಂತೆ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿರುವಂತಹ ಸಾಕ್ಷಿಗಳಾದ ರವಿ ಪೂಜಾರಿ, ಗೋಪಾಲ್ ಕೃಷ್ಣಗೌಡ, ದಿನೇಶ್ ಗೌಡ, ವಾರಿಜಾಚಾರ್ಯ ಮತ್ತು ಹರೀಶ್ ಮಡಿವಾಳ ಅವರಗಳ ಮರಣ ಪ್ರಕರಣವನ್ನು ಕೂಡ ತನಿಖೆಗೆ ಒಳಪಡಿಸಬೇಕು. ಬಹಳ ಪ್ರಮುಖವಾದಂತಹ ಮನವಿಯನ್ನ ಕೊಟ್ಟಿರುವಂತದ್ದು, ಹಕ್ಕೊತ್ತಾಯವನ್ನು ಮಾಡಿರುವಂತದ್ದು. ಇಂದಿನ ಪ್ರಕರಣಗಳು ಮತ್ತು ಸಾಕ್ಷಿಗಳ ಸಾವಿನ ಪ್ರಕರಣ ಸಂಬಂಧಪಟ್ಟಂತೆ ಮರು ತನಿಖೆ ಆಗಬೇಕು. ಬೆಳ್ತಂಗಡಿ ಮತ್ತು ಧರ್ಮಸ್ಥಳ ಸುತ್ತಮುತ್ತ ಆಗಿರುವಂತಹ ಈ ಹಿಂದಿನ ಪ್ರಕರಣಗಳನ್ನು ಕೂಡ ಮರು ತನಿಖೆ ಮಾಡಬೇಕಂತ ಹಕ್ಕೊತ್ತಾಯ ಮಾಡಿರುವಂತದ್ದು. ಜೊತೆಗೆ ಲೋಪ ಎಸಗಿರುವ ಅಧಿಕಾರಿಗಳ ಮೇಲೆ ಕ್ರಮ ಜರುಗಿಸಬೇಕು, ಮೂರನೇ ಹಕ್ಕೊತ್ತಾಯ. ಅಂದ್ರೆ ಈಗಾಗಲೇ ಏನು ಸೌಜನ್ಯ ಪ್ರಕರಣ ಸಂಬಂಧಪಟ್ಟಂತೆ ತನಿಖೆ ನಡೆಸಿ, ಅಂದ್ರೆ ಸೆಪ್ಟೆಂಬರ್ 13, 2024ರ ತೀರ್ಪಿನ ಅನ್ವಯ ಇವ್ರು ಹೇಳಿರುವಂತದ್ದು. ಸೊ ಸೌಜನ್ಯ ಪ್ರಕರಣದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ತನಿಖೆ ನಡೆಸಿದವರು ತಮ್ಮ ಕರ್ತವ್ಯ ನಿಭಾಯಿಸುವಲ್ಲಿ ಗಂಭೀರವಾದಂತ ಒಂದು ಲೋಪ ಎಸಗಿರುವಂತದ್ದು, ಇಂತಹ ಅಧಿಕಾರಿಗಳ ವಿರುದ್ಧ ಸರ್ಕಾರ ಕ್ರಮ ಜರುಗಿಸಬೇಕು ಅಂತ ಹೇಳಿರುವಂತದ್ದು. ಸೌಜನ್ಯ ಪ್ರಕರಣದಲ್ಲಿ ತನಿಖೆಯ ಸಂದರ್ಭದಲ್ಲಿ ಲೋಪ ಎಸಗಿದಂತ ಅಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸಬೇಕು ಅಂತ ಮೂರನೇ ಹಕ್ಕೊತ್ತಾಯ ಮಾಡಿರುವಂಥದ್ದು. ಜೊತೆಗೆ ಲಿಂಗತ್ವ ನ್ಯಾಯ ಮತ್ತು ಹೊಣೆಗಾರಿಕೆಯನ್ನು ಖಾತ್ರಿಪಡಿಸುವ ಸ್ವತಂತ್ರ ಬೆಂಬಲ ಗುಂಪನ್ನು ಸ್ಥಾಪಿಸಬೇಕು, ಇದು ಕೂಡ ಹೇಳಿರುವಂಥದ್ದು. ಮತ್ತು ಈ ಪ್ರಮುಖ ಅಂಶಗಳು ಒಟ್ಟು 10 ಅಂಶಗಳನ್ನ ಈ ರೀತಿ ಹೇಳಿರುವಂಥದ್ದು. ಮತ್ತೊಂದು ಬಹಳ ಪ್ರಮುಖವಾಗಿ ಎಲ್ಲಾ ಧರ್ಮಗಳ ಧಾರ್ಮಿಕ ಸಂಸ್ಥೆಗಳಲ್ಲಿ ಆಂತರಿಕ ಸಮಿತಿ ರಚಿಸಬೇಕು. ಅಂದ್ರೆ ಎಲ್ಲಾ ಧರ್ಮಗಳಲ್ಲಿ, ಎಲ್ಲಾ ಧರ್ಮಗಳು, ಧಾರ್ಮಿಕ ಸಂಸ್ಥೆಗಳು, ಇವೆಲ್ಲವೂ ಕೂಡ ಇಲ್ಲೆಲ್ಲಿ ಕೂಡ ಲೈಂಗಿಕ ಕಿರುಕುಳ ಪ್ರಕರಣಗಳನ್ನ ಈ ಸಂಬಂಧಪಟ್ಟಂತೆ ಅವನ ನಿಯಂತ್ರಣ ಮತ್ತು ನಿಟ್ಟಿನಲ್ಲಿ ಸ್ವತಂತ್ರ ಸಮಿತಿಯನ್ನ ಸ್ಥಾಪಿಸಬೇಕು, ಕಡ್ಡಾಯ ಮಾಡಬೇಕು ಮತ್ತು ನಿಗಾ ವಹಿಸಲು ಮತ್ತು ವಿಮರ್ಶೆ ಮಾಡಲು ಪರಿಣಿತರ ಸಮಿತಿಯನ್ನು ರಚನೆ ಮಾಡಬೇಕು. ಇದು ಎಲ್ಲಾ ಧರ್ಮಗಳ ಧಾರ್ಮಿಕ ಸಂಸ್ಥೆಗಳಲ್ಲಿ ಆಂತರಿಕ ಸಮಿತಿ ರಚಿಸಬೇಕು. ಅಂದ್ರೆ ಕೇವಲ ಒಂದು ಧರ್ಮ ಅಂತಲ್ಲ, ಯಾವುದೇ ಧರ್ಮಗಳ ಧಾರ್ಮಿಕ ಸಂಸ್ಥೆಗಳಿರ್ತಾವಲ್ವಾ, ಆ ಎಲ್ಲಾ ಧಾರ್ಮಿಕ ಸಂಸ್ಥೆಗಳಲ್ಲಿ ಆಂತರಿಕ ಸಮಿತಿಯನ್ನ ರಚಿಸಬೇಕು. ಏನು ಮಹಿಳೆಯರ ಮೇಲೆ ಲೈಂಗಿಕ ಪ್ರಕರಣಗಳ, ಲೈಂಗಿಕ ಕಿರುಕುಳ ಪ್ರಕರಣಗಳೇನಾಗುತ್ತಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ತಡೆಯುವಂತ ನಿಟ್ಟಿನಲ್ಲಿ ಮತ್ತು ನಿಗಾ ವಹಿಸುವ ನಿಟ್ಟಿನಲ್ಲಿ ಆಂತರಿಕ ಸಮಿತಿ ರಚನೆ ಮಾಡಬೇಕು ಎಲ್ಲಾ ಧಾರ್ಮಿಕ ಸಂಸ್ಥೆಗಳಲ್ಲಿ ಹೇಳಿರುವಂತಹ ಹಕ್ಕೊತ್ತಾಯದಲ್ಲಿ. ಜೊತೆಗೆ ಉಗ್ರಪ್ಪ ಸಮಿತಿ ವರದಿಯ ಅನುಷ್ಠಾನವನ್ನ ಚುರುಕುಗೊಳಿಸಬೇಕು ಅಂತ ಬಹಳ ಪ್ರಮುಖವಾಗಿ ಹೇಳಿರುವಂತದ್ದು ವೀಕ್ಷಕರೇ. ಈ ಎಲ್ಲ ಹಿನ್ನೆಲೆಯಲ್ಲಿ ಒಟ್ಟು 10 ಹಕ್ಕೊತ್ತಾಯಗಳನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಹೋರಾಟಗಾರರು, ಮಹಿಳಾ ಹೋರಾಟಗಾರರು ಮನವಿ ಪತ್ರವನ್ನು ಕೊಟ್ಟಿರುವಂತದ್ದು. ಜೊತೆಗೆ ಕಳೆದ ಹಲವಾರು ತಿಂಗಳಿಂದ ನಾನು ಆಗ್ಲೇ ಹೇಳಿದ ರೀತಿಯಲ್ಲಿ ಕೂಡ ಕೊಂದವರು ಯಾರು ಸಂಘಟನೆಯ ಮಹಿಳಾ ಹೋರಾಟಗಾರರಿದ್ದಾರಲ್ವಾ, ಅವರು ಕಳೆದ ಹಲವಾರು ತಿಂಗಳುಗಳಿಂದ ರಾಜ್ಯಾದ್ಯಂತ ಪ್ರವಾಸ ಮತ್ತು ರಾಜ್ಯಾದ್ಯಂತ ಅಭಿಯಾನವನ್ನ ನಡೆಸಿ ಒಂದಷ್ಟು ಮಾಹಿತಿಯನ್ನು ಕಲೆ ಹಾಕಿರುವಂತದ್ದು. ಈ ನಿಟ್ಟಿನಲ್ಲಿ ಈಗ ಮತ್ತು ಸೌಜನ್ಯ ಪ್ರಕರಣದಲ್ಲಿ ಮತ್ತು ಧರ್ಮಸ್ಥಳದಲ್ಲಿ, ಅಂದ್ರೆ ಬೆಳ್ತಂಗಡಿ ಭಾಗದಲ್ಲಿ ನಡೆದಂತಹ ಆ ಪ್ರಕರಣ ಏನಿದೆ ಅಲ್ವಾ, ಆ ಪ್ರಕರಣದಲ್ಲಿ ಇವರು ಕೂಡ ಅಲ್ಲಿ ಸ್ಥಳಕ್ಕೆ ಹೋಗಿ ಒಂದು ಹೋರಾಟ ಮಾಡಿರುವಂತದ್ದು. ಇವೆಲ್ಲವೂ ಹಿನ್ನೆಲೆಯಲ್ಲಿ ಮಹಿಳೆಯರು, ನೀವು ಆ ಚಿತ್ರದಲ್ಲಿ ನೋಡ್ತಾ ಇರ್ಬೋದು, ಮಹಿಳೆಯರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿ ಹೋರಾಟಕ್ಕೆ ಸಂಬಂಧಪಟ್ಟಂತೆ ಏನು ಯಾರು ಹೋರಾಟ ಮಾಡಿದ್ರು ಅವರೆಲ್ಲರೂ ಕೂಡ ಹೋಗಿ ಭೇಟಿ ಮಾಡಿ ಹಕ್ಕೊತ್ತಾಯ ಪತ್ರವನ್ನ ಕೊಟ್ಟಿರುವಂತದ್ದು. ವೀಕ್ಷಕರೇ, ಈಗ ಒಂದಷ್ಟು ಪ್ರಶ್ನೆಗಳು ಮತ್ತು ಒಂದಷ್ಟು ಕುತೂಹಲ ಇರುವಂತದ್ದು. ಈ ಹಿಂದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಧರ್ಮಸ್ಥಳ ಪ್ರಕರಣದಲ್ಲಿ ಈಗ ಸಾಕಷ್ಟು ಏನ್ ಚರ್ಚೆ ಆಗ್ತಾ ಇದೆ, ಧರ್ಮಸ್ಥಳ ಸುತ್ತಮುತ್ತ ನಡೆದಿದ್ದೆ ಎನ್ನಲಾದಂತಹ ಸಾವಿನ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ, ಅಸಹಜ ಸಾವಿನ ಪ್ರಕರಣ ಸಂಬಂಧಪಟ್ಟಂತೆ SIT ತನಿಖೆ ಆಗ್ತಾ ಇದೆ ಅಲ್ವಾ. ಅದಕ್ಕೂ ಮುನ್ನ ದಿನ, ಅದಕ್ಕೂ ಮುಂಚೆ ಒಂದಷ್ಟು ನಿಯೋಗ, ಅಂದ್ರೆ ವಕೀಲರ ನಿಯೋಗ ಭೇಟಿಯಾಗಿದ್ರು. ದ್ವಾರಕಾನಾಥ್, ಡಾಕ್ಟರ್ CS Dwarakanath ಮತ್ತು ಬಾಲನ್ ಸೇರಿದಂತೆ ಒಂದಷ್ಟು ಮುಖಂಡರುಗಳು ವಕೀಲರ ನಿಯೋಗ ಭೇಟಿಯಾಗಿ ಮನವಿಯನ್ನ ಕೊಟ್ಟಿದ್ರು. ಅದರಲ್ಲಿ dharmasthala ಪ್ರಕರಣ ಸಂಬಂಧಪಟ್ಟಂತೆ ಬೆಳ್ತಂಗಡಿಯಲ್ಲಿ ನಡೆದಿದಂತ ಅಸಹಜ ಸಾವಿನ ಪ್ರಕರಣ ಸಂಬಂಧಪಟ್ಟಂತೆ SIT ತನಿಖೆ ರಚನೆ ಮಾಡಬೇಕು ಅಂತ ಹೇಳಿದ್ರು. ಅದಾದ ಬಳಿಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು SIT ತನಿಖೆಯನ್ನ ರಚನೆ ಮಾಡಿದ್ರು. ಈಗ ಒಂದಷ್ಟು ಕುತೂಹಲ ಇರುವಂತದ್ದು ವೀಕ್ಷಕರೇ, ಸಾಕಷ್ಟು ಪ್ರಮುಖವಾದಂತ ಪ್ರಶ್ನೆ ಇರುವಂತದ್ದು. ಈಗ ಕೊಂದವರು ಯಾರು ಸಂಘಟನೆಯಿಂದ ಹಕ್ಕೊತ್ತಾಯ ಪತ್ರವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಕೊಟ್ಟಿರುವಂತದ್ದು, ಸಮಾಲೋಚನೆ ನಡೆಸಿರುವಂತದ್ದು. ಅದರಲ್ಲಿ ಬಹಳ ಪ್ರಮುಖವಾಗಿ ಹಕ್ಕೊತ್ತಾಯದಲ್ಲಿ ಎರಡು ವಿಚಾರ ಇರುವಂತದ್ದು. ಒಂದು, SIT ಕೂಡ ಸ್ವಾತಂತ್ರ್ಯ ರಕ್ಷಣೆ ಮಾಡಬೇಕು, ಯಾರು ಕೂಡ ಮೂಗು ತೂರಿಸಬಾರ್ದು ಅಂತ. ಎರಡನೆಯದು ಬಹಳ ಪ್ರಮುಖವಾಗಿ ಹಿಂದಿನ ಪ್ರಕರಣಗಳನ್ನ ಮತ್ತು ಸಾಕ್ಷಿಗಳ ಸಾವಿನ ಪ್ರಕರಣಗಳನ್ನ ಮರು ತನಿಖೆ ಮಾಡಬೇಕು ಅಂತ ಹೇಳಿರುವಂತದ್ದು. ಅದರಲ್ಲಿ ನಿರ್ದಿಷ್ಟವಾಗಿ ಅವರು ಹೇಳಿರುವಂತದ್ದು ಸೌಜನ್ಯ, ಪದ್ಮಲತಾ, ಯಮುನಾ, ನಾರಾಯಣರಂತಹ ಪ್ರಕರಣಗಳನ್ನ SIT ಸಮಗ್ರವಾಗಿ ಮರು ತನಿಖೆ ಮಾಡಬೇಕು ಮತ್ತು ಅನುಮಾನಾಸ್ಪದವಾಗಿ ಮರಣ ಹೊಂದಿರುವಂತಹ ಸೌಜನ್ಯಗಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕ್ಷಿಗಳೇನಿದಾವಲ್ವಾ, ರವಿ ಪೂಜಾರಿ, ಗೋಪಾಲ್ ಕೃಷ್ಣ ಗೌಡ, ದಿನೇಶ್ ಗೌಡ, ವಾರಿಜ ಆಚಾರ್ಯ ಮತ್ತು ಹರೀಶ್ ಮಡಿವಾಳ್ ಅವರುಗಳ ಮರಣ ಪ್ರಕರಣಗಳನ್ನು ಮರು ತನಿಖೆ ಮಾಡಬೇಕು ಅಂತ. ಈಗ ಇರುವಂತಹ ಕುತೂಹಲ ಮತ್ತು ಪ್ರಮುಖವಾದಂತಹ ಪ್ರಶ್ನೆ, ಕೊಂದವರು ಯಾರು ಸಂಘಟನೆಯಿಂದ ಮಹಿಳಾ ಹೋರಾಟಗಾರ್ತಿಯರು ಹೋಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿ ಈ ಹಕ್ಕೊತ್ತಾಯ ಪತ್ರ ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಇದನ್ನ ಪರಿಗಣಿಸ್ತಾರ, ಗಂಭೀರವಾಗಿ ತೆಗೆದುಕೊಳ್ತಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು? ಗಂಭೀರವಾಗಿ ತೆಗೆದುಕೊಂಡ್ರೆ ಮರು ಪ್ರಕರಣಗಳ ಸಂಬಂಧಪಟ್ಟಂತೆ ಮರು ತನಿಖೆ ಆಗುತ್ತಾ? ಯಾಕಂದ್ರೆ ಹಕ್ಕೊತ್ತಾಯ ಪತ್ರದಲ್ಲಿ ಅದು ಕೂಡ ಇರುವಂತ ಹಿನ್ನೆಲೆಯಲ್ಲಿ ಈ ಹಿಂದಿನ ಪ್ರಕರಣಗಳು ಮುಕ್ತಾಯ ಆಗಿರುವಂತದ್ದು, ಅದನ್ನ ಮರು ತನಿಖೆ ಮಾಡೋಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು SITಗೆ ಸೂಚನೆ ಕೊಡ್ತಾರ, ಆದೇಶ ಕೊಡ್ತಾರ? ಯಾಕಂದ್ರೆ ಈ ಹಕ್ಕೊತ್ತಾಯ ಪತ್ರದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿರುವಂತದ್ದು, ಹಿಂದಿನ ಪ್ರಕರಣಗಳನ್ನು ಮುಕ್ತಾಯ ಆಗಿರುವಂತಹ ಹಿಂದಿನ ಪ್ರಕರಣಗಳನ್ನು ಮರು ತನಿಖೆ ಮಾಡಬೇಕು, ಸಾಕ್ಷಿಗಳ ಸಾವಿನ ಪ್ರಕರಣವನ್ನು ಮರು ತನಿಖೆ ಮಾಡ್ಬೇಕಂತ ಹೇಳಿರುವಂತ ಹಿನ್ನೆಲೆಯಲ್ಲಿ ಅದಕ್ಕೆ ಮತ್ತೆ ಜೀವ ಬರುತ್ತಾ, ಅದು ಮತ್ತೆ ರೀಓಪನ್ ಆಗುತ್ತಾ, ಹಳೆ ಪ್ರಕರಣಗಳು ಮತ್ತೆ ಮುನ್ನೆಲೆಗೆ ಬರುತ್ತಾ ಅನ್ನುವಂಥದ್ದು ಸದ್ಯಕ್ಕೆ ಇರುವಂತಹ ಕುತೂಹಲ ವೀಕ್ಷಕರೇ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇದನ್ನ ಎಷ್ಟರ ಮಟ್ಟಿಗೆ ಗಂಭೀರವಾಗಿ ತೆಗೆದುಕೊಳ್ತಾರೆ, ಪರಿಗಣಿಸ್ತಾರೆ ಅನ್ನೋ ಆಧಾರದ ಮೇಲೆ ಹಕ್ಕೊತ್ತಾಯ ಪತ್ರದ ಮುಂದಿನ ಭವಿಷ್ಯ ನಿಂತಿರುವಂತದ್ದು ನೋಡ್ಬೇಕು. ಅದನ್ನ ಗಂಭೀರವಾಗಿ ತೆಗೆದುಕೊಂಡ್ರೆ ಖಂಡಿತವಾಗ್ಲೂ ಕೂಡ ಇದನ್ನ ಜಾರಿಗೆ ತಂದ್ರೆ ಹಳೆ ಪ್ರಕರಣ ಮತ್ತೆ ತನಿಖೆ ಆಗುತ್ತಾ ಅನ್ನೋದನ್ನ ಈಗ ಸದ್ಯದ ಮಟ್ಟಕ್ಕೆ ಇರುವಂತಹ ಕುತೂಹಲ, ದೊಡ್ಡ ಮಟ್ಟದ ಪ್ರಶ್ನೆ ಇರುವಂತದ್ದು ವೀಕ್ಷಕರೇ.